ಶಮಿತಳ ಒಂದು ಅನುಮಾನಾಸ್ಪದ ಸಾವು, ಯಾರು ಕೂಡ ಅವಳು ಕೈಯಾರೆ ಸ್ವತಃ ಈ ರೀತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಈ ಕ್ಷಣಕ್ಕೂ ಕೂಡ ಹೇಳ್ತಾ ಇದ್ದಾರೆ.
ನಿಮ್ಮಿಂದ ತಪ್ಪಾಗಿದೆ, ನಾವು ಅದಕ್ಕೆ ಯಾವತ್ತೂ ಬಿಲ್ಕುಲ್ ನಾವು ಇಲ್ಲ ಅಂತ ನಾವು ಒಪ್ಕೊಳ್ಳೋಕೆ ಕಾರಣ ಇಲ್ಲ. ನಿಮ್ದೊಂದು ಸಿಲ್ಲಿ ಪಾಯಿಂಟ್ ಅಲ್ಲಿ ಒಂದು ಮಗುನ ಜೀವ ತಕ್ಕೊಂಡ್ರಿ.
ಆ ಸ್ಥಳದಲ್ಲೇ ಕಳೆದ ವರ್ಷವೂ ಕೂಡ ಅಮೂಲ್ಯ ಅನ್ನುವಂಥ ವಿದ್ಯಾರ್ಥಿನಿ ಕೂಡ ಹ್ಯಾಂಗನ್ನು ಮಾಡಿಕೊಂಡು ಸಾವನ್ನ ಅಪ್ಪಿರುವಂಥದ್ದು. ಈ ಕ್ಷಣದ ತನಕ ಕೂಡ ಟಿ ಡಿ ರಾಜೇಗೌಡರು ಇಲ್ಲಿಗೆ ಕಾಲನ್ನು ಇಟ್ಟಿಲ್ಲ. ಸೊ ಆ ಕುಟುಂಬ ಏನಿದೆ ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ನೀವು ನೋಡ್ತಿರ್ಬೋದು, ನಾನೀಗ ಅವರ ಮನೆಯಲ್ಲೇ ಇರುವಂಥದ್ದು. ಒಂದು ರೀತಿ
ಬಂಗಾರ ಥರ ಇದ್ಲು ಸರ್, ನಮ್ಮ ಮಗು ಬಂಗಾರ ಥರ ಇತ್ತು. ಇವತ್ತು ಹೊಟ್ಟೆ ಎಲ್ಲ ಉರಿತೊಂಡು ಕೊಂದರು ಸರ್. ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಲ್ಲ, ಕೊಲೆನೇ ಮಾಡಿದ್ದೆ. ಯಾವ ಕಾರಣಕ್ಕೂ ಕೊಲೆ ಮಾಡಿದ್ದೆ.
ನಮ್ಮ ಬಂದು ಅಮ್ಮನೋ ಅಪ್ಪನೋ ಬಂದು ಕರ್ಕೊಂಡು ಹೋಗ್ತಾರೇನೋ, ಬಂದು ನಂಗೆ ನಿಂತಿದ್ದಾಳೆ ಸರ್ ನೋಡಿ. ಬೇಡ.
ಅದು ಕೊಲೆ ಅಂತ ಯಾರಿಗೂ ಗೊತ್ತಾಗುತ್ತೆ, ಯಾರಿಗೂ ಗೊತ್ತಾಗುತ್ತೆ. ಇವರು ಅಷ್ಟು ನೀಟಾಗಿ ಕೊಲೆ ಮಾಡಿ ಅದನ್ನು ಮುಚ್ಚಾಕೋಕ್ಕೆ ಅಲ್ಲೊಂದು ಪಕ್ಕದಲ್ಲಿ ಬಕೆಟ್ ಇಟ್ಬಿಟ್ಟು.
ಸಿ ಸಿ ಟಿವಿ ಹಾಕಲಿಲ್ಲ, ಲೇಡಿ ವಾರ್ಡನ್ ಹಾಕಲಿಲ್ಲ.
ಒಂದು ವಾಚ್ಮನ್, ಒಂದು ವಾರ್ಡನ್ ಈ ಸ್ಕೂಲಲ್ಲೂ ಕೂಡ ಇದೆ. ಇಲ್ಲ, ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಡೀರಿ. ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ವಿ, ಅದು ಈಚೆಗೆ ಸಿಡ್ಲು ಹೊಡೆದು ಹೋಗಿದೆ. ಇವತ್ತೇ ಇಮಿಡಿಯೇಟ್ ರೆಡಿ ಮಾಡ್ತಾರೆ.
ಸಿ ಸಿ ಟಿವಿ ಸಿಡ್ಲು ಹೊಡೆದಿದೆ ಅಂತ ಹೇಳಿದ್ರೆ ಅದನ್ನ ಆ ಕ್ಷಣದಲ್ಲಿ ಆ ದಿನದಲ್ಲಿ ಮಾಡ್ಕೋಬೇಕಲ್ವಾ ಸರ್? ಹೆಣ್ಮಕ್ಳಿರುವಂಥದ್ದು ಇದು ಅಂತ ಹೇಳಿದ್ರೆ ಇದೆಲ್ಲ ನಿರ್ಲಕ್ಷ್ಯ ಅಲ್ವಾ ಸರ್? ಬೇಜವಾಬ್ದಾರಿತನ ಅಲ್ವಾ ಅನ್ನೋದು?
ನಿರ್ಲಕ್ಷ್ಯನೆಲ್ಲ ನೋಟ್ ಮಾಡಿಸಿದೀವಿ. ಏನೇನು
ಮಾಡಿದ್ರೆ ಇವತ್ತೊಂದು ಹುಡುಗಿ ಪ್ರಾಣ ಹೋಗ್ತಿತ್ತ.